ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ.
ಏನಾಯ್ತು ರೀ?
ತುಂಬ ಕಷ್ಟ ಆಗಿದೆ ಕಣೋ. ಮನೇಲಿ ರೇಷನ್ ಇಲ್ಲ, ಇ ಎಮ್ ಐ ಕಟ್ಟಬೇಕು, ಸಾಲ ಕೊಟ್ಟರು ನಮ್ಮನ್ನ ಬಿಡ್ತಾ ಇಲ್ಲ.
ಒಂದು ನಿಮಿಷ ಇರಿ, ನಮ್ಮ ಚಿಕ್ಕಪ್ಪಂಗೆ ಕಾಲ್ ಮಾಡಿ ಹಣ ಸಹಾಯ ಮಾಡ್ಬೋದಾ ಅಂತ ಕೇಳ್ತೀನಿ.
ಅಲ್ಲ.
ವಿಧಿಯಾಟ ತಿಳಿದಿಲ್ಲ, ನಾಳೆಯ ಬಲ್ಲೋರಿಲ್ಲ.
ಹಲೋ ಚಿಕ್ಕಪ್ಪ, ಇವ್ರಿಗೆ ಒಂದು ತಿಂಗಳಿಂದ ಕೆಲಸ ಇಲ್ಲ ಚಿಕ್ಕಪ್ಪ, ಇ ಎಮ್ ಐ ಕಟ್ಟಬೇಕು, ಮನೆಗೆ ರೇಷನ್ನು ಇಲ್ಲ ಚಿಕ್ಕಪ್ಪ. ನಿಮ್ಮ ಕಡೆಯಿಂದ ಸ್ವಲ್ಪ ದುಡ್ಡಿನ ಸಹಾಯ ಆದರೆ.
ಏನು ದುಡ್ಡ? ಬದುಕೋ ಯೋಗ್ಯತೆ ಇಲ್ಲ ಅಂದ್ರೆ ಎಲ್ಲಾದ್ರೂ ಹೋಗಿ ಸಾಯ್ರಿ.
ಕೊರಗಿ ಕೂಡ ಬೇಡವೋ ಮನುಜನೆ ನೀನು.
ಕೆಲವು ದಿನಗಳ ನಂತರ.
ಓ ನನ್ನ ಆಸೆ ಒಲವೇ.